Hi everyone, welcome back to Swathi channel. ಇವತ್ತು ನನಗೆ ಗೊತ್ತಿರುವಂಥ ಕೆಲವೊಂದು ಕಿಚನ್ ಟಿಪ್ಸನ್ನು ಶೇರ್ ಮಾಡ್ತೀನಿ. ಈ ಟಿಪ್ಸಲ್ಲಿ ಒಂದು ಟಿಪ್ ಆದರೂ ನಿಮಗೆ ಯೂಸ್ ಆಗುತ್ತೆ ಅಂತ ಈ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಈ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಕೊನೆತನಕ ನೋಡಿ. ನನ್ನ ಚಾನಲನ್ನು ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಆಗ ನಾನು ಮಾಡುವಂಥ ಹೊಸ ಹೊಸ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಈಗ ಫಸ್ಟ್ ಟಿಪ್ ಏನು ಅಂತ ನೋಡೋಣ. ಈ ಟಿಪ್ಪನ್ನು ಹೇಳೋ ಮುಂಚೆ ಇನ್ನೂ ನನ್ನ ಚಾನಲನ್ನು ಯಾರಾದ್ರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕನ್ನು ಮಾಡಿ. ಈಗ ಫಸ್ಟ್ ಟಿಪ್ ಏನು ಅಂತ ನೋಡೋಣ. ಫಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಲೆಗ್ಗಿನ್ಸನ್ನು ತಗೊತಾ ಇರ್ತೀವಲ್ಲ, ಲೆಗ್ಗಿನ್ಸು ನಾವು ತಂದಿದ ತಕ್ಷಣವೇ ಹಾಕ್ಕೊಳ್ಳುವಾಗ ಅದು ಲೆಗ್ಗಿನ್ಸ್ ತುಂಬಾ ಟೈಟಾಗಿರುತ್ತೆ ಮತ್ತು ಹಾಕ್ಕೊಳ್ಳೋಕ್ಕೆ ನಮಗೆ ಸ್ವಲ್ಪ ಕಷ್ಟ ಆಗುತ್ತೆ. ಆ ಎಲಾಸ್ಟಿಕ್ಕು ಟೈಟಾಗಿರೋದ್ರಿಂದ ನಮಗೆ ಹಾಕ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾವು ಈ ರೀತಿ ರೌಂಡಾಗಿ ಇರುವಂಥ ಒಂದು ಬೌಲೋ ಇಲ್ಲಾಂದರೆ ಒಂದು ಬಾಕ್ಸೋ ತಗೊಂಡು ಈ ರೀತಿ ಹಾಕ್ಕೊಳ್ಳೋದ್ರಿಂದ ಆ ಎಲಾಸ್ಟಿಕ್ಕು ಸ್ವಲ್ಪ ಲೂಸ್ ಆಗುತ್ತೆ, ನಮ್ಗೆ ಹಾಕ್ಕೊಳ್ಳೋಕೆ ಕೂಡ ತುಂಬ ಈಸಿ ಆಗುತ್ತೆ, ಟೈಟಾಗಿ ಅನಿಸೋದಿಲ್ಲ. ಸೆಕೆಂಡ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಎಲ್ಲಾದರೂ ಟ್ರಿಪ್ ಹೋದಾಗ ಈ ರೀತಿ ಬ್ರಷಸ್ಸು ಮತ್ತು ಟಂಗ್ ಕ್ಲೀನರು ಬ್ಯಾಗಲ್ಲಿ ಹಾಕ್ಕೊಂಡಿರ್ತೀವಿ. ನಮಗೆ ಬೇಗ ಬ್ರಷ್ ಸಿಕ್ಕಿದ್ರೆ ಟಂಗ್ ಕ್ಲೀನರ್ ಸಿಗೋಲ್ಲ, ಟಂಗ್ ಕ್ಲೀನರ್ ಸಿಕ್ಕಿದ್ರೆ ಬ್ರಷ್ ಸಿಗೋದಿಲ್ಲ. ಅಂಥ ಟೈಮಲ್ಲಿ ಏನು ಮಾಡಬೇಕಂದ್ರೆ ಬ್ರಷ್ಗೂ ಮತ್ತು ಟಂಗ್ ಕ್ಲೀನರ್ಗೂ ಈ ರೀತಿ ಒಂದು ಲಬ್ಬರ್ ಬ್ಯಾಂಡನ್ನು ಹಾಕಿ ಟೈಟಾಗಿ ಹಾಕಿಬಿಟ್ಟು ಒಂದು ಹ್ಯಾಂಡ್ ಬ್ಯಾಗಲ್ಲಿ ನಾವು ಹಾಕ್ಕೊಂಡ್ರೆ ಬೇಗ ನಮಗೆ ಎರಡೂ ಸಿಗುತ್ತೆ. ಈ ರೀತಿ ಯಾವತ್ತಾದರೂ ನೀವು ಟ್ರಿಪ್ಗೆ ಹೋದಾಗ ಇಲ್ಲ ಔಟ್ಸೈಡ್ ಎಲ್ಲಾದರೂ ಹೋದಾಗ ಬ್ರಷ್ಷು ಟಂಗ್ ಕ್ಲೀನರ್ಗೂ ಸೇರಿಸಿ ಈ ರೀತಿ ಲಬ್ಬರ್ ಬ್ಯಾಂಡನ್ನು ಹಾಕ್ಕೊಳ್ಳಿ. ನಿಮಗೆ ಟೈಮ್ ವೇಸ್ಟ್ ಆಗದಿರ ಬೇಗ ಸಿಗುತ್ತೆ. ನಿಮಗೆ ಈ ಟಿಪ್ಸಲ್ಲಿ ಒಂದು ಟಿಪ್ ಆದರೂ ಇಷ್ಟ ಆಗಿದೆ, ಒಂದು ಟಿಪ್ ಆದರೂ ಯೂಸ್ ಆಗಿದೆ ಅಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ಟಿಪ್ ಏನಂದರೆ, ನಮಗೆ ಮನೆಯಲ್ಲಿ ಈ ರೀತಿ ಬೇಕಿಂಗ್ ಸೋಡಾ ಇರುತ್ತಲ್ಲ, ಆ ಬೇಕಿಂಗ್ ಸೋಡಾವನ್ನು ಈ ರೀತಿ ಒಂದು ಪ್ಲಾಸ್ಟಿಕ್ ಬೌಲಲ್ಲಿ ಈ ರೀತಿ ಹಾಕ್ಕೊಳ್ಳಿ. ಇದನ್ನು ನಾವು ಏನಕ್ಕೆ ಹಾಕ್ಕೊತೀವಿ ಅಂದರೆ, ಮನೆಯಲ್ಲಿ ಫ್ರಿಡ್ಜ್ ಇರುತ್ತಲ್ಲ, ಆ ಫ್ರಿಜ್ಜು ಫ್ರಿಜ್ಜಲ್ಲಿ ನಮಗೆ ವೆಜಿಟೇಬಲ್ಸು ಮತ್ತು ಸಾಂಬಾರು ಈ ರೀತಿ ಎಲ್ಲ ಥರದ ಐಟಮ್ಸನ್ನು ನಾವು ಫ್ರಿಜ್ಜಲ್ಲಿ ಇಟ್ಟಿರ್ತೀವಿ. ಅದು ಕ್ಲೋಸ್ ಮಾಡೋದ್ರಿಂದ ನಮಗೆ ಫ್ರಿಜ್ಜು ತುಂಬಾ ಬ್ಯಾಡ್ ಸ್ಮೆಲ್ ಅನ್ನೋದು ಬರ್ತಾ ಇರುತ್ತೆ. ಆ ಬ್ಯಾಡ್ ಸ್ಮೆಲ್ ಅನ್ನೋದು ಹೋಗಬೇಕು ಅಂದರೆ ಈ ರೀತಿ ಬೇಕಿಂಗ್ ಸೋಡಾವನ್ನು ಹಾಕಿ ಇಡಿ. ಈ ರೀತಿ ಹಾಕ್ಕೊಳ್ಳೋದ್ರಿಂದ ನಮಗೆ ಆ ಬ್ಯಾಡ್ ಸ್ಮೆಲ್ ಅನ್ನೋದು ಹೋಗುತ್ತೆ. ಇಂತಹ ಕೆಲವೊಂದು ಕಿಚನ್ ಟಿಪ್ಸು ನನ್ನ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಒಂದು ನೆಕ್ಸ್ಟ್ ಟಿಪ್ ಏನಂದರೆ, ನಾವು ಈ ರೀತಿ ಹ್ಯಾಂಡ್ ಕಟ್ ಚಿಪ್ಸನ್ನು ತಗೊಂಡಿರ್ತೀವಲ್ಲ, ಈ ರೀತಿ ಹ್ಯಾಂಡ್ ಕಟ್ ಚಿಪ್ಸನ್ನು ನಾವು ವಾಷಿಂಗ್ ಮಿಷಿನಲ್ಲಿ ಡೈರೆಕ್ಟಾಗಿ ಹಾಕ್ತಾ ಇರ್ತೀವಿ. ಮತ್ತು ಎಲ್ಲ ಬಟ್ಟೆಗಳ ಜೊತೆನೇ ಈ ಬಟ್ಟೆಗಳನ್ನು ಕೂಡ ಹಾಕಿರ್ತೀವಿ. ಅದು ಮತ್ತು ನಮಗೆ ಬಟ್ಟೆಗಳ ಜೊತೆ ಸೇರ್ಕೊಂಡ್ಬಿಟ್ಟು ಸರಿಯಾಗಿ ವಾಶ್ ಆಗೋದಿಲ್ಲ. ಮತ್ತು ನಾವು ತಗೊಳ್ಳೋವಾಗ ಕೂಡ ಒಂದು ಸಿಕ್ಕರೆ ಇನ್ನೊಂದು ಸಿಗೋದಿಲ್ಲ, ನಮ್ಗೆ ಬೇಗ ಕೆಳಗಡೆ ಬಿದ್ದೋಗುತ್ತೆ. ಮತ್ತು ಅದನ್ನು ವಾಶ್ ಮಾಡೋದು ಡಬಲ್ ಕೆಲಸ ಆಗುತ್ತೆ. ಆ ರೀತಿ ಆಗದಿರ ಸಿಂಪಲಾಗಿ ಈ ರೀತಿ ಎಲ್ಲ ಹ್ಯಾಂಡ್ ಕಟ್ ಚಿಪ್ಸನ್ನು ತಗೊಂಡು ಈ ರೀತಿ ಒಂದು ರಬ್ಬರ್ ಬ್ಯಾಂಡನ್ನು ಹಾಕಿಬಿಟ್ಟು ಮತ್ತು ನಾವು ವಾಷಿಂಗ್ ಮಿಷಿನಲ್ಲೇ ಹಾಕ್ಕೊಳ್ಳೋದ್ರಿಂದ ಹಾಕ್ಕೊಳ್ಳೋದ್ರಿಂದ ನಮಗೆ ಆ ಕಟ್ ಚಿಪ್ಸು ಕ್ಲೀನಾಗೂ ಆಗುತ್ತೆ ಮತ್ತು ನಮಗೆ ಬೇಗನೂ ಸಿಗುತ್ತೆ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ಈಗ ನೆಕ್ಸ್ಟ್ ಟಿಪ್ ಏನಂತ ನೋಡೋಣ. ನಮ್ಗೆ ಈ ರೀತಿ SunGlasses ಯೂಸ್ ಮಾಡ್ತಾ ಇರ್ತೀವಲ್ಲ, ಅದು ನಾವು ಎಷ್ಟೇ ಕ್ಲೀನ್ ಮಾಡಿಕೊಂಡ್ರು ಕೂಡ ಅದ್ರ ಮೇಲೆ ಮಾರ್ಕ್ಸ್ ಅನ್ನೋದು ಹಾಗೇ ಇರುತ್ತೆ. ನಾವು ಈ ರೀತಿ ಕೈಯಲ್ಲಿ ಇಟ್ಕೊಳ್ಳೋವಾಗ ನಮ್ಮ ಕೈ ಬೆರಳು ಅದ್ರ ಟಚ್ ಆಗಿ ಅದು ಮಾರ್ಕ್ ಎಲ್ಲ ಹಾಗೇ ಇರುತ್ತೆ, ಸ್ವಲ್ಪ ಜಿಡ್ ಜಿಡ್ಡಾಗಿ ಹಾಗೇ ಇರುತ್ತೆ. ಅದೆಲ್ಲ ಕ್ಲೀನಾಗಿ ಹೋಗಬೇಕು ಅಂದರೆ ಒಂದು ಟೆನ್ ಮಿನಿಟ್ಸ್ ನಾವು ಈ ರೀತಿ ಒಂದು ಡ್ರೈ ಡ್ರೈ ಫ್ರಿಜ್ಜಲ್ಲಿ ಆ ಸ್ಪೆಕ್ಸನ್ನು ಇಡಬೇಕು. ಈ ರೀತಿ ಸ್ಪೆಕ್ಸನ್ನು ಇಟ್ಟಾದಮೇಲೆ ತೆಗೆದ್ಬಿಟ್ಟು ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತ. ಈಗ ಸ್ವಲ್ಪ ಒಂದು ಕ್ಲಾತೋ ಇಲ್ಲಾಂದರೆ ಟಿಶ್ಯೂ ಪೇಪರೋ ತಗೊಂಡು ಈ ರೀತಿ ಕ್ಲೀನಾಗಿ ಉಜ್ಜಿ ನೋಡಿ, ಎಷ್ಟು ಚೆನ್ನಾಗಿ ಶೈನಿಯಾಗಿ ಕಾಣಿಸ್ತಾ ಇದೆ. ಮತ್ತು ಒಂದು ಸ್ವಲ್ಪ ಕೂಡ ಜಿಡ್ಡು ಅನ್ನೋದು ಇಲ್ಲ, ಮತ್ತು ಮಾರ್ಕ್ ಕೂಡ ಇಲ್ಲ. ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. I hope ನಿಮಗೆ ಟಿಪ್ಸ್ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. Thanks for watching and please ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.